ಏ ಕ್ರ್ಯಾಕ್ ಆಗ್ಬಿಟ್ಟತ್ತ ಮೇಲೆ ಎಲ್ಲ ಡಿಜಿಟಕ್ಕೆ.
ಹಾಂ, ಓಕೆನಾ?
ಹಾಂ.
ಕಾವೇರಿ ಥಿಯೇಟರ್ ಹೊಡೆದಾಕ್ತಾ ಇದ್ದಾರೆ ಬ್ರೋ, ಹಂಗಾಗಿ ಅದ್ರ ಬಗ್ಗೆ ಏನು ಹೇಳ್ತೀರಾ ಹೇಳಿ.
ಜನಗಳಿಗೆ ಬುದ್ಧಿ ಇದೆಯೋ ಇಲ್ವೋ ಗೊತ್ತಾಯ್ತಾ ಇಲ್ಲ ಈಗಿನ ಯೂತ್ಸ್ಗೆ. ನಿಮಗೆ ಬ್ಲ್ಯಾಕ್ ಟಿಕೆಟ್ ಅಂದ್ರೆ ಏನು ಅಂತ ಗೊತ್ತೇನಾದ್ರು ಗೊತ್ತಾ? ಬ್ಲ್ಯಾಕ್ ಟಿಕೆಟ್ ಆ ಸಿನಿಮಾ ನೋಡೋ ಅನುಭವ ಗೊತ್ತಾ? 10:30 ಶೋಗೆ 5:30ಗೆ ಬೆಳಗ್ಗೆ ಹೋಗಿ ಥಿಯೇಟರ್ ಮುಂದೆ ಹೊಡೆದಾಡ್ಕೊಂಡು ಟಿಕೆಟ್ ಸಿಕ್ಲ ಅಂತ ಹರಿದಾಡ್ಕೊಂಡು ಬ್ಲ್ಯಾಕ್ ಟಿಕೆಟ್ ತೊಗೊಂಡು ನೋಡ್ತೀರೋ, ಅದು ಚಿತ್ರರಂಗ ಸುವರ್ಣಯುಗ. ಅದು ನಿಜವಾದ ಚಿತ್ರರಂಗದ ಏಳಿಗೆ ಅಂದರೆ. ಎಲ್ಲ ಆನ್ಲೈನ್ ಬುಕ್ ಮಾಡೋದಂತೆ, ಅದು ಒಬ್ಬ 6 ಜನ 7 ಜನ ಇರ್ತಾರೆ, ಕೇಳಿದ್ರೆ ಹೌಸ್ಫುಲ್ಲು ಅಂತ ಹಾಕಬಿಡುದು. ನೀವು ಸುಳ್ಳು ಸುಳ್ಳು ಹಾಕೊಂಡು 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 ಥಿಯೇಟರ್ನೇ ಸಾಯಿಸ್ಬಿಟ್ರಿ. 50 ವರ್ಷದ ಇತಿಹಾಸ, 40-50 ವರ್ಷದ ಇತಿಹಾಸದ ಕಾವೇರಿ ಚಿತ್ರಮಂದಿರ ಇವತ್ತು ಮಣ್ಣಾಯಿತು. ಒಬ್ಬ ನಟ ಅದೇನು ಅಂತ ಹೇಳಿದ್ರೆ, ಒಬ್ಬ ಸ್ಟಾರ್ ನಟನ 10 ಸಿನಿಮಾ ಸೋತಾಗ ಎಷ್ಟು ನೋವಾಗುತ್ತೋ, ಒಂದು ಥಿಯೇಟ್ರ್ ಮುಚ್ಚಿದಾಗ ನಮಗಾಗುತ್ತೆ. ಆ ಕಲಾವಿದ ಅನುಭವಿಸ್ಬೇಕು. ಸರ್, 3 ವರ್ಷಕ್ಕೊಂದು ಸಿನಿಮಾ ಬರ್ತದೆ ಸರ್ ಪ್ಯಾನ್ ಇಂಡಿಯಾ ಅನ್ಕೊಂಡು ಏನು ಸರ್ ಮಾಡಮ್ಮ? ಸರ್ ನನಗೆ ಯಾವ ಬೇಡ ಬಿಟ್ಟಿಲ್ಲ ಸರ್. ಎಷ್ಟೋ ಜನ ಅನ್ಕೋತಾರೆ ನಂಗೆ ಬೇಡ ಬಿಟ್ಟಿಲ್ಲ, ಸ್ಮೋಕು ಡ್ರಿಂಕು ಯಾವ ಬೇಡ ಬಿಟ್ಟು ಇಲ್ಲ. ನಂಗಿರೋದು ಒಂದೇ ಒಂದು ಅಡಿಕ್ಟ್, ನಾನು ಸಿನಿಮಾ ಅಡಿಕ್ಟ್. ನಾನು ಸಿನಿಮಾನ ಥಿಯೇಟ್ರಲ್ಲಿ ಎಷ್ಟು ನೋಡ್ತೀನಿ ಅಂದರೆ, ಅಂತಲ್ಲಿ ಈಗ ಥಿಯೇಟ್ರ್ ಯಾವ ಪರಿಸ್ಥಿತಿಗೆ ಹೊಟ್ಟೋಗೋದೆ ಅಂತ ಹೇಳಿದ್ರೆ ಇಷ್ಟು ದುರಂತ ಅಣ್ಣ. ಥಿಯೇಟ್ರ್ಗಳು ಹೊಡೆದಾಕ್ತವ್ರೆ ಅಂದರೆ ಒಬ್ಬ ನಟ ಏನು ಯೋಚನೆ ಮಾಡ್ಬೇಕು ಗೊತ್ತಾ? ನಂದು 5 ಸಿನಿಮಾ ಡಿಸಾಸ್ಟರ್ ಆದಾಗ ಏನು ನೋವಾಗುತ್ತೋ, ಒಂದು ಥಿಯೇಟ್ರ್ ಮುಚ್ಚಿದಾಗ ಆ ನಟನ್ಗೆ ಆಗಬೇಕು. ಅದು ನಿಜವಾಗ ಥಿಯೇಟ್ರ್ ಉಳಿಸ್ಕೊಳ್ಳೋ ಸಂಸ್ಕೃತಿ. ಅಣ್ಣ, ಅಣ್ಣವರು, ವಿಷ್ಣು ಸರು, ಅಂಬರೀಷ್ ಅವರು 90 ವರ್ಷದಿಂದ ಕಟ್ಟಿದಂಥ ಚಿತ್ರರಂಗ ಇದು.
ಹೌದು.
ಇವತ್ತು ಆ ಚಿತ್ರರಂಗಕ್ಕೆ ನೆಕ್ಸ್ಟ್ ಜನ್ರೇಷನ್ ಥಿಯೇಟರ್ನೇ ಕೊಡೋಕಾಯ್ತು ಅಣ್ಣ. 100ನೇ ವರ್ಷ ಇನ್ನು 10 ವರ್ಷಕ್ಕೆ ಚಿತ್ರರಂಗ ಇರುತ್ತಾ? ನಿಮ್ಗೆ ಅನ್ಸುತ್ತಾ ಇರುತ್ತೆ ಅಂತ ಅನ್ಸುತ್ತಾ?
ಇಲ್ಲ bro.
Do you feel ನಿಮಗೆಲ್ಲ ಅನ್ಸುತ್ತಾ ಚಿತ್ರರಂಗ ಇರುತ್ತೆ ಅಂತ?
ಇಲ್ಲ ಬ್ರೋ.
ಇಂಥ ದರಿದ್ರ ವ್ಯವಸ್ಥೆ ಕೊಟ್ಟೋಗಿದ್ದೀವಿ ಕಣ್ರಪ್ಪ. ದಯವಿಟ್ಟು ವರ್ಷಕ್ಕೆ. ಆಮೇಲೆ ಇನ್ನೊಂದೇನಂದ್ರೆ ಟಿಕೆಟ್ ರೇಟ್ ಕಡಿಮೆ ಮಾಡೋದು ಓಕೆ, ಜೊತೆಗೆ ಸಣ್ಣ ಸಣ್ಣ ಸಿನಿಮಾ ಉಳಿಸಿ. ಆಮೇಲೆ ದೊಡ್ಡ ದೊಡ್ಡ ಸಿನಿಮಾನ ಇವರೇನೋ 50 ಕೋಟಿಗೆ ಹೋಯ್ತೆ, 100 ಕೋಟಿ ಡಬ್ಬಿಂಗ್ ರೈಟ್ಸ್ ಹೋಯ್ತೆ, ಸ್ಯಾಟಲೈಟ್ ಹೋಯ್ತೆ, ಬಿಟ್ಬಿಟ್ರು. ಅದೇ ದುಡ್ಡಲ್ಲಿ 30 ಚಿಕ್ಕ ಸಿನಿಮಾ ತಗೊಳ್ಳಿ, ಆ ನಿರ್ಮಾಪಕಂದೊಂದು ಕಾನ್ಫಿಡೆನ್ಸ್ ಬರುತ್ತೆ. ಇನ್ನೂ 50 ಸಿನಿಮಾ ಮಾಡ್ತಾನೆ, ಇನ್ನೊಂದು 200 ಜನ ಕಾರ್ಮಿಕರು ಊಟ ಮಾಡ್ತಾರೆ ಪ್ರತಿದಿನ. ಪ್ರತಿದಿನ ಒಂದು ಸಿನಿಮಾಯಿಂದ 200 ಜನ ಕಾರ್ಮಿಕರು. ಇದೆಲ್ಲ ಬಿಟ್ಬಿಟ್ರಿ. ಒಂದೇ ಒಂದು ಪ್ಯಾನ್ ಇಂಡಿಯಾ ಬರ್ತದೆ, 3 ವರ್ಷಕ್ಕೊಂದ್ಸಲ ಥಿಯೇಟ್ರ್ ಬಂದರೆ ಎಲ್ಲಿ ಉದ್ಧಾರ ಆಯ್ತು ಚಿತ್ರರಂಗ? ನಮಗೆ ಪ್ಯಾನ್ ಇಂಡಿಯಾನೇ ಬೇಡ ಗುರು, ನಿಮ್ಮಿಂದ ಆಗ್ಬೇಕಾದ್ ಏನೇನೂ ಇಲ್ಲ. 3 ವರ್ಷಕ್ಕೂ ಅಲ್ಲ, ನಿಮ್ಗೊಂದು ಶಾಕಿಂಗ್ ನ್ಯೂಸ್ ಗೊತ್ತಾ? ಪ್ಯಾನ್ ಇಂಡಿಯಾದಂದ್ರೆ ಏನು ಅಂತ ಹೇಳ್ತೀನಿ ಕೇಳಿ. ತೆಲುಗುವಿಂದ ಒಬ್ಬ ನಟ ಕರ್ಕೊಬಾರ್ದು, ತೆಲುಗುವಿಂದ, ತಮಿಳಿಂದ ಒಬ್ಬ, ಮಲಯಾಳಮಿಂದ ಒಬ್ಬ ನಟ ಕರ್ಕೊಬಾರ್ದು, ಕೂದಲೇ ಇರಕ್ಕಿಲ್ಲ. ಅವ್ನಿಗೆ ಹೇರ್ ಸ್ಟೈಲಿಸ್ಟ್ ಅಂತ ಒಬ್ಬ, ಅವ್ನು ವಿಗ್ ಮೇಕರ್ ಅಂತ ಒಬ್ಬ, ಅವ್ನ ಅಸ್ಟೆಂಟ್ ಒಬ್ಬ, ಟಚಪ್ ಮಾಡೋಕ್ಕೊಬ್ಬ, ಮುಖ ಒರ್ಸಕ್ಕೊಬ್ಬ, ಬೇವ್ರು ಒರ್ಸಕ್ಕೊಬ್ಬ, ಟವಲ್ ತಗೊಂಡು ಹಿಂಗೆ ಟಚಪ್ ಮಾಡೋಕ್ಕೊಬ್ಬ. ಅವ್ನು ಬಂದ್ರೆ 10ರಿಂದ 12 ಜನ ಬರ್ತಾರೆ. ಅದೇ ದುಡ್ಡಲ್ಲಿ 5-6 ಸಾವಿರ ರೂಪಾಯಿ ಕೊಟ್ಬಿಟ್ರು ನಮ್ಮ ಸಣ್ಣ ಸಣ್ಣ ಕಲಾವಿದ್ರು ಊಟ ಮಾಡ್ಕೊಳಲ್ವಾ?
ಅದು ಚಿತ್ರಾಂಗದ ಒಳಿತು ಅಂದ್ರೆ ಪ್ಯಾನ್ ಇಂಡಿಯಾ ಅಲ್ಲ, ಅಲ್ಲಿಂದೇ ಕರ್ಕೊ ಬರ್ತಾರೆ. ಅಪ್ಪ ಇಲ್ಲಿರೋರ್ನ ನೀವು ಇಲ್ಲಿ ಕಿತ್ಕಟ್ಟೆ ಇಲ್ಲಿ ಕಡ್ದು ಕಟ್ಟೆ ಹಾಕ್ತೀರೋ, ಪ್ಯಾನ್ ಇಂಡಿಯಾ ಅಲ್ಲೊಂದು ಕಡ್ದು ಕಟ್ಟೆ ಹಾಕ್ತೀರಾ? ನಂಗೆ ಅರ್ಥ ಆಯ್ತಿಲ್ಲ. ಹೇಳಿ ಈಗ ಒಂದು ನಿಮಿಷ, ನೇರವಾಗಿ ಒಂದು ಪ್ರಶ್ನೆ.
ಬ್ರೋ.
ಇಲ್ಲಿರೋ ನಟರನ್ನ ಮಲಯಾಳಂ ಯಾಕೆ ಕುತ್ಕೊಂಡು ನೋಡ್ತಾನೆ? ಅಲ್ಲಿ ನೇಟಿವಿಟಿನೇ ಬೇರೆ. ಈಗ ನಾನು ಮಲಯಾಳಂ ಹೋಗಿ ನೋಡ್ತಾರಾ? ಈ ಭ್ರಮೆಗೆ ಹೊಟ್ಟೋಗೋರೆ.
ಇಲ್ಲ.
ಇಲ್ಲಿ ಸಲ್ಲದವನು ಎಲ್ಲಿಯೂ ಸಲ್ಲನಯ್ಯ. ಅಲ್ಲಿ ಹೋಗ್ಬಿಟ್ಟು ನಾನು ಮಲಯಾಳಂ ದಬಾಕ್ತೀನಿ, ನಾನು ಆಂಧ್ರ ಪ್ರದೇಶಕ್ಕೆ ಕಿತ್ಗುಡ್ಡೆ ಹಾಕ್ತೀನಿ, ನಾನು ತಮಿಳ್ನಾಡಲ್ಲಿ ನಂಗೆ ಹಂಗೆ ಫ್ಯಾನ್ಸ್ ಅವ್ರೆ, ಏನವ್ರೆ, ಏನು ಮಾಡ್ತಾ ಇದ್ದಾರೆ, ಏನಾಯ್ತೈತಿ ಇಲ್ಲಿ? ಬೇಡ ಗುರುವೇ, ಪ್ಯಾನ್ ಇಂಡಿಯಾ ಬೇಡ. ನನಗೆ ನನ್ನ ಲೋಕಲ್ ನೇಟಿವಿಟಿ ಸಿನಿಮಾಗಳು ಬೇಕು. 50 ಲಕ್ಷ 70 ಲಕ್ಷ ಮಾಡ್ತಾರಲ್ಲ ಆ ಸಿನಿಮಾಗಳು ಉಳಿಬೇಕಣ್ಣ. ಚಿತ್ರರಂಗ ಉಳಿತದೆ ಕಣಣ್ಣ, ಇದರಿಂದ ಏನೂ ಆಗಕ್ಕಿಲ್ಲ ಕಣ. ನೀವು ಪ್ಯಾನ್ ಇಂಡಿಯಾ ಭ್ರಮೆಯಿಂದ ಹೊರಗಡೆ ಬನ್ನಣ್ಣ ದಯವಿಟ್ಟು. ಅದು ಚಿತ್ರಾಂಗ ನಿಜವಾದ ಉಳಿವು. ಅದೆಲ್ಲದಕ್ಕಿಂತ ಹೆಚ್ಚಾಗಿ ಪೆನ್ ಡ್ರೈವಿಂದ ಹೊರಗಡೆ ಬನ್ನಿ. ಅವ್ರು ಪ್ಯಾನ್ ಇಂಡಿಯಾಯಿಂದ ಬರ್ತಾರೆ, ಅವ್ರಿಗೆ ನಾವು ಹೇಳೋದೈತೆ, ನೀವು ಜನಗಳಷ್ಟೇ ಪೆನ್ ಡ್ರೈವಿಂದ ಹೊರಗಡೆ ಬನ್ನಿ. ಆಮೇಲೆ ಹಿಂಗೆ ಹಾಕೋದು, ಇವತ್ತು ಯಾರ್ದೋ ವಿಡಿಯೋ ಬರ್ತೈತಂತೆ, ಆಂಕರ್ ಅಂತ ಆಕ್ಟರ್ಸ್ ಅವ್ರಂತ ಯಾರದು ಗುರು ಅಂತ ನಮಗೆ ಇನ್ಬಾಕ್ಸ್ ಮಾಡ್ತವೆ. ಪದ್ಮದೇವ್ಗಳೇ ಕರೆಕ್ಟಾಗಿ ಬುದ್ಧಿ ಕಲೀರಿ. ಅಯ್ಯೋ ಕರ್ಮ.
ಸರ್, ಇತ್ತೀಚಿನ ಕೆಟ್ಟ ಬೆಳವಣಿಗೆ ಅಂದ್ರೆ ಫಸ್ಟ್ ಡೇ ಫಸ್ಟ್ ಶೋಗೆ ಫ್ರೀ ಟಿಕೆಟ್ ಕೊಡ್ತಾರೆ ಅನ್ನೋ ಒಂದು ಬಹಳಷ್ಟು.
ಥರ್ಡ್ ಕ್ಲಾಸ್ ಸಂಸ್ಕೃತಿ ಅದು, ನಾಚಿಕೆ ಆಗ್ಬೇಕು. ನಿಮ್ಗೊಂದು ವಿಷಯ ಗೊತ್ತಾ? ಬರ್ತಡೆಗೆ ದುಡ್ಡು ಕೊಟ್ಟು ಜನನ ಕರೆಸ್ಕೊತಾರೆ ಕನ್ನಡದಲ್ಲಿ ಗೊತ್ತಾ? ಬರ್ತಡೆಗೆ ಮಾರ್ನಿಂಗ್ ಜನ ಇಲ್ಲ ಓ ಅಂತ ಕೂಗ್ಬೇಕು, ಯೂಟ್ಯೂಬ್ ಚಾನಲ್ ಬರ್ತಾರೆ, ಅಣ್ಣಂಗೆ ಜೈ ಅಂತ ಕೂಗ್ಬೇಕು ಅಂತ ದುಡ್ಡು ಕೊಟ್ಟು ಬಸ್ಸಲ್ಲಿ ಕರ್ಸ್ಕೊತಾರೆ. ಜೂನಿಯರ್ಸ್ ಏಜೆಂಟ್ ಕೇಳ್ಬಿಟ್ಟು ಕರ್ಸ್ಕೊತಾರೆ. ಈ ತಮಿಳ್ನಾಡಲ್ಲಿ ಸತ್ತಾಗ ವಾ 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 ಅಂತ ಬಾಯ್ ಬಡ್ಕತ್ತಾರಲ್ಲ, ಅದಕ್ಕೆ ಕರ್ಸ್ಕೊತಾರಲ್ಲ, ಹಂಗೆ ಕರ್ಸ್ಕೊತಾರೆ. ಇಂಥ ಥರ್ಡ್ ಕ್ಲಾಸ್ ಸ್ಟೇಜಲ್ಲಿ ಇದೀವಿ ನಾವೆಲ್ಲ. ಇದೆಲ್ಲ ಇಟ್ಕೊಂಡು ನಾವು ನಂಗೆ ಅಷ್ಟು ಮಾರ್ಕೆಟ್ ಐತೆ, ನನ್ಗೆ ಅಷ್ಟು ಮೆಜೆಸ್ಟಿಕ್ ಐತೆ, ಮಾರ್ಕೆಟ್ ಐತೆ, ಶಿವಾಜಿನಗರ ಐತೆ, ಯಾವ ಮಾರ್ಕೆಟು ಇಲ್ಲ ಸರ್. ಸರ್, ಪ್ರಖ್ಯಾತ ಡಿಸ್ಟ್ರಿಬ್ಯೂಟರ್ ಒಬ್ರು ಹೇಳ್ತಾರೆ, ಶುಕ್ರವಾರ ರಿಲೀಸ್ ಬಿಡಿ Pratham, ಶನಿವಾರ ಭಾನುವಾರ ಸೋಮವಾರ ಮಧ್ಯಾಹ್ನ ಶೋಗೆ ಆ ನಟ ಯಾರು ಇರ್ತಾರೆ ನನ್ನ ಕರ್ಕೊಂಬನ್ನಿ, 30-35 ಜನ ಇರ್ತಾರೆ, ಅದು ಪ್ರಾಮಾಣಿಕ ಆಡಿಯನ್ಸ್. ಇನ್ನೆಲ್ಲ ಬಿಲ್ಡಪ್ಪೇ ಆಗೋಗೈತೆ Pratham. ಎಲ್ಲೂ ನಮ್ಮ ಸಿನಿಮಾಗೆ ಆ ಮಟ್ಟಕ್ಕೆ ದುರಂತ ವ್ಯವಸ್ಥೆಯಲ್ಲಿ ಇದ್ದೀವಿ. ಇರೋದೆಲ್ಲ ಫೇಕ್ ಬಿಲ್ಡಪ್ನ ನಿಮ್ಮನ್ನ ಈಗ ಇನ್ನೊಂದು ವಿಷಯ ಗೊತ್ತಾ, ಬರ್ತಡೆಗೆ ದುಡ್ಡು ಕೊಟ್ಟು ಜನ ಕರೆಸ್ತಾರಣ್ಣ. ಯಾರೋ ಒಬ್ಬ ನಟ, ನೀವೇ ಯೋಚನೆ ಮಾಡಿ, ನೈಟ್ ಬರ್ತಡೆಗೆ ಜನ ಕರೆದ್ರು ಬಂದಿಲ್ಲ, ಅಣ್ಣ ನೀನು ಸ್ಟಾರ್ ನಟ, ನೀನು ಮಾಡ್ಕೋಬೇಕಣ್ಣ, ಮಾರ್ಕೆಟ್ ಇನ್ಕ್ರೀಸ್ ಆಯ್ತದೆ. ಹೌದಾ, ಓಕೆ, ನಾನು ಸ್ಟಾರ್ ಅನ್ಕೊಂಡು ಪಾಪ ಅವನೇನೋ ಬರ್ತಡೆ ಮಾಡ್ಕೊಂಬಿಟ್ಟವನೆ. ಸೋಮವಾರ ಅದು ಸಾರಿ ಮಾರನೇ ದಿನ ಬೆಳಗ್ಗೆ ಅಣ್ಣ ಬೆಳಗ್ಗೆ ಬರ್ತಾರಣ್ಣ, 11-12 ಗಂಟೆಗೆ ಮಾಧ್ಯಮದವ್ರು ನಾನ್ ವೆಜ್ ಎಲ್ಲ ಹಾಕಿದ್ರೆ ಎಲ್ಲ ಕಡೆ ಕಟೌಟ್ ಹಾಕೊಂಡ ಬರ್ತಾರೆ ಅಂತ. 12 ಗಂಟೆಗೂ ಜನ ಬರದೆ ಹೋದ್ರು. ಎಷ್ಟು 37 ಜನ ಅಲ್ಲಿ, 4 ಜನ ಅಲ್ಲಿ, ರೋಡಲ್ಲಿ ಹೋಗೋರಿಬ್ರು. ಎಲ್ಲಿ ನಾ ಏನ್ ಮಾಡೋದು ಅಂದಾಗ ಜೂನಿಯರ್ಸ್ ಏಜೆಂಟ್ ಕೇಳ್ಬಿಟ್ಟು ಜೂನಿಯರ್ಸ್ನ ಕರ್ಕೊ ಬಂದವನವ ಕರ್ಸ್ಬಿಟ್ಟು, ಅದೆಲ್ಲ ಬೇಡ, ನೀವು ಯೋಚನೆ ಮಾಡಿ, ಕರ್ಸ್ಬಿಟ್ಟು ಅಣ್ಣಂಗೆ ಜೈ ಅಂತ ಕೂಗ್ತಾವ್ರೆ ಜೂನಿಯರ್ಸ್ ಏಜೆಂಟ್ ಬಿರಿಯಾನಿ ತಿನ್ಬಿಟ್ಟು.
ಸರ್, ಕನ್ನಡದಿರೋನ ಅವರು?
ಅಪ್ಪ ಸಿನಿಮಾಗಳ ಪೊಲಿಟಿಕಲ್ ಸಮಾವೇಶಕ್ಕೆ ಚಂದ ಕಂಡ್ರು ಹಾಳಾದವ್ರೆ, ಸಿನಿಮಾಗೂ ಕಂದಿಟ್ಬಿಟ್ರಲ್ಲ ಈ ದುರಂತ ವ್ಯವಸ್ಥೆನ. ಇದೆಲ್ಲ ಫೇಕು, ನಂಬಬೇಡಿ. ಯೂಟ್ಯೂಬಲ್ಲಿ 1 million views in 1 hour ಅಣ್ಣ, ಯಾವುದೋ ಟೀಸರ್ ಬೆಳಗ್ಗೆ 5:30 ರಿಲೀಸ್ ಆಗಿರುತ್ತೆ ಅನ್ಕೊಳ್ಳಿ, 6:30ಗೆ 1 ಮಿಲಿಯನ್, 5:30ರಿಂದ 6:30ಗೆ ಏನನ್ನ ಮಾಡ್ತೀನಿ ನೀನು?
ಏನು ಮಾಡ್ತೀಯ ಅಣ್ಣ? ಮನಗಿರ್ತೀಯ. ಗರ್ಲ್ ಫ್ರೆಂಡ್ ಇದ್ರೆ ಅವಳ ಜೊತೆ ಮೆಸೇಜ್ ಮಾಡ್ತಾ ಇರ್ತೀಯ, ಕುಟ್ಟುತ್ತಾ ಇರ್ತೀಯ ಮೆಸೇಜು. ಇಲ್ಲ ಅಂದ್ರೆ ನಾಯಿ ಇದ್ರೆ ಕರ್ಕೊ ವಾಕಿಂಗ್ ಹೋಗಿರ್ತೀಯ, ಏನೂ ಇಲ್ಲ ಅಂದ್ರೆ ರೆಸ್ಟ್ ರೂಮ್ಗೆ ಹೋಗಿರ್ತೀಯ. ಇದು ಬಿಟ್ಟು ದೇವ್ರ ಸತ್ಯವಾಗ್ಲೂ ಬೇರೆ ಏನೂ ಮಾಡಲ್ಲ ಗುರು ನೀನು. ನಿಜ ಅಲ್ವಾ? ಸತ್ಯ ಅಲ್ವಾ? ಬೆಳಗ್ಗೆ 5:30ಗೆ ಯಾವುದೋ ರಿಲೀಸ್ ಆಗಿದೆ, 6:30ಗೆ 5 million views in 1 hour. 5 million 50 lakh ಜನ ಗುರು, 50 ಲಕ್ಷ ಜನ ಥಿಯೇಟ್ರ್ ನೋಡಿದ್ರೆ ಆ ಪ್ರೊಡ್ಯೂಸರ್ ಮನೆ 3 ಸಲ ಹುಡುಕವನ್ ರೈಡ್ ಆಯ್ತು. ಹೌದು ಅಲ್ವಾ?
ಹೌದು.
ಎಲ್ಲ ಫೇಕ್ ಲೈಕ್ಸ್, ಫೇಕ್ ವ್ಯೂಸ್. ನಾನು ಒಂದು ವಿಷಯ ಮೊದಲೆಲ್ಲ ಹೆಂಗಿತ್ತು ಗೊತ್ತಾ, ಈಗ ಒಂದು 5 ವರ್ಷದಿಂದ 1 lakh views in less than 24 hours ಅಂತ ಇತ್ತು. ಅಟ್ಲೀಸ್ಟ್ ಒಂದು ರೀಚ್ ಆಗ್ತಿತ್ತು, 1 ಲ್ಯಾಕ್ ವ್ಯೂಸ್ ಆಗ್ತಿತ್ತು. ಈಗ ಹಾಕೋದು 1 ಅವರ್ಗೆ 5 ಮಿಲಿಯನ್ ವ್ಯೂಸ್ ಅಣ್ಣ. 50 ಲಕ್ಷ ಜನ ಕಣಣ್ಣ, 50 ಲಕ್ಷ ಜನ ನೋಡಿದ್ರೆ 100 ರೂಪಾಯಿ ಒಂದು ಟಿಕೆಟ್ ಹಾಕಣ್ಣ, 50 ಲಕ್ಷ ಇಂಟು 100 ಎಷ್ಟಾಯ್ತಣ್ಣ? 50 ಕೋಟಿ ಆಯ್ತಣ್ಣ. ಒಂದ್ ದಿನಕ್ಕೆ ನಿರ್ಮಾಪಕನಿಗೆ 50 ಕೋಟಿ ಬರ್ಬೇಕಣ್ಣ. ಬರೀ 50 ಲಕ್ಷನೇ ನೋಡ್ಬಿಟ್ರೆ ಎಲ್ಲ ಫೇಕ್.
ರೀಸೆಂಟಾಗಿ ಒಬ್ಬ ಪ್ರೊಡ್ಯೂಸರ್ ಕಣ್ಣೀರು ಹಾಕಿದ್ರು, ನಮ್ಮ ಡೈರೆಕ್ಟ್ರು ಮೋಸ ಮಾಡಿದ್ರು, ಮೂವಿ ಕಂಪ್ಲೀಟ್ ಮಾಡ್ಕೊಟ್ಟಿಲ್ಲ ಅಂತ.
ಹಾ,
2 ಕೋಟಿ ಮುಗಿಯೋದು 6 ಕೋಟಿ ಮಾಡಿದ್ದಾರೆ, ನನ್ನ ಮನೆ ಮಠ ಎಲ್ಲ ಮಾರಿದ್ದೀನಿ ಅಂತ. ಅದ್ರ ಬಗ್ಗೆ
ಅವರು ಎಚ್ಚರ ವಹಿಸ್ಬೇಕು. ನಿರ್ಮಾಪಕ ಹಾಕಕ್ ಬರ್ತಾರೆ ಅಂದಾಗ ನಿರ್ಮಾಪಕನ ಉಳಿಸ್ಕೋಬೇಕು. ನಾನು ಸಾಲ ಗಿಲ್ಲೆಲ್ಲ ಮಾಡಿ ಹಾಕಿದ್ದೀನಿ ನೋಡಪ್ಪ. ನನಗೆ ಎಲ್ಲದಕ್ಕಿಂತ ಇರೋದು ಮೇಜರ್ ಕಳ್ಕೊಳ್ಳಿ, ನನಗೆ ಹೊಟ್ಟೆ ಉರಿತೈತೆ. ನನ್ನ ಸಿನಿಮಾ ಕಲರ್ಸ್ಗೆ ಒಳ್ಳೆ ಪ್ರೈಸಿಗೆ ಮಾರಿದ್ದೀನಿ, ಸಖತ್ತಾಗಿದ್ದೀನಿ. ಮೊನ್ನೆ ಇಂಡೋನೇಷ್ಯಾಲ್ ಅವಾರ್ಡ್ ತಗೊಂಬಂದೆ, ಥಳಪಾದ ನ್ಯೂಸ್ ಚಾನಲ್ ಕೊಡಮ್ಮ ಅಂತ ಕೊಡ್ತೀನಿ. ಇವ್ನು ಪೆನ್ ಡ್ರೈವ್ ಮುಂದೆ ನಮ್ದು ಯಾವುದೂ ಇಲ್ಲ ನ್ಯೂಸು ಗುರು. ಇದು ಇಂಡೋನೇಷ್ಯಾ ಕಿರೀಟ ಗುರು, ಇದು ಇಂಡೋನೇಷ್ಯಾ, ಇಂಡಿಯಾದಲ್ಲಿ ಸಿಗಲ್ಲ ಇದು.
ನಿಜನಾ ಬ್ರೋ?
ದೇವ್ರಣೆಗೂ ನಿಜ, ನಿಜ ನಾನು ಬೇರೆ ಕೇಳು, ದೇವ್ರಣೆ ನಿಜ
ಬ್ರೋ, ನಮ್ಗೆ ಗೊತ್ತಿಲ್ಲ.
ಎಷ್ಟು ಕೊಟ್ರಿ?
ಅಪ್ಪ. ಇಂಡೋನೇಷ್ಯಾದಲ್ಲಿ ಗ್ಲೋಬಲ್ ಅಚೀವರ್ ಅವಾರ್ಡ್ ನಟ ಭಯಂಕರ ಬಂತು.
ಹ್ಮ್.
ಆಯ್ತು ಅನ್ಕೊಂಡು ಬಂದ್ರೆ ಇಲ್ಲೆಲ್ಲ ಸೌಂಡ್ ಮಾಡಮ್ಮ ಅನ್ಕೊಂಡು ನಮಗೂ ಆಸೆ ಅಲ್ವಾ.
ಓಕೆ,
ಈಗ ಇಂಡೋನೇಷ್ಯಾನ್ ಬಂದ್ಮೇಲೆ ಎಲ್ಲರಿಗೂ ಇರುವಂತಹ ಲೋಪದೋಷಗಳು, ರೋಗಗಳು ನಮಗೂ ಇದೆ.
ಹೌದು.
ಪಬ್ಲಿಸಿಟಿ ಮಾಡಬೇಕು, ಇರಬೇಕು ಅಂತ ಸತ್ಯ ಅದು.
ಅಲ್ಲ, ಇದ್ರ ರಿಲೇಟೆಡ್ ಕ್ವಶನ್ ಕೇಳ್ತೀನಿ. ಇದು ಪಬ್ಲಿಸಿಟಿ ಆಗಿಲ್ಲ, ಅದೇ ಪ್ರಜ್ವಲ್ ರೂಮಿಗೆ ಕರೆದಿದ್ದು ಪಬ್ಲಿಸಿಟಿ ಆದ್ರು, ಅದ್ರ ಬಗ್ಗೆ ಏನು ಹೇಳ್ತೀರಾ ಹೇಳಿ?
ಅದೇ ನಂಗೆ ಬೇಕು. ಅವ ಅದು ಏನು ಗೊತ್ತಾ, ಒಂದು ಯಾವುದೋ ಶೋ ಮಾಡ್ತಾ ಇದ್ದೆ, ಸಿನಿಮಾ ಪ್ರಮೋಷನ್ಗೆ ಹೆಲ್ಪ್ ಆಯ್ತೆ ಅಂತ. ನಿನ್ ಮದುವೆ ಯಾವಾಗಪ್ಪ ಅಂತ ಕೇಳಿದೆ, ಬನ್ನಿ ರೂಮು ಬನ್ನಿ ಹೇಳಮ್ಮ, ಅದು ಅಷ್ಟೇ ಕಟ್ ಮಾಡ್ಕೊಂಡು ಹಾಕತ್ತವೆ ಹಾಳಾದವ್ರೆ.
ಅದೇನು ಟ್ರೋಲ್ ಆಗ್ತಿದೆ ಅಂದ್ರೆ ಪ್ರಜ್ವಲ್ ಗಂಡಸನ್ನು ಬಿಡಲ್ವಾ ಅನ್ನೋ ಥರ ಟ್ರೋಲ್ ಆಗ್ತಿದೆ.
ಅಯ್ಯೋ, ಏನಕ್ಕೆ ಹಂಗೆ ಮಾಡ್ಕೊಂಡು ಅವ್ನು ಏನಕ್ಕೆ ಕೇಳದ್ನೋ ನನಗೆ. ನಾನು ಆರೋಪ ಮಾಡಲ್ಲ ಪ್ರಜ್ವಲ್ ಮೇಲೆ, ಬಟ್ ನನಗೆ ಪ್ರಜ್ವಲ್ ಮೇಲೆ ಒಂದೇ ಕೋಪ. ಇವತ್ತು ಚಿತ್ರಾಂಗ ಹಿಂಗಾಗೋದಕ್ಕೆ ಪ್ರಜ್ವಲ್ ರೇವಣ್ಣ ಕಾರಣ. ಯಾಕೆಂದ್ರೆ ನಿನ್ನ ವಿಚಾರದ ಮುಂದೆ ಸಿನಿಮಾ ನ್ಯೂಸ್ ಆಯ್ತಲ್ಲ ಗುರು. ನಾನು ನಟ ಭಯಂಕರಾಗನ ಅಮೆಝಾನ್ಗೆ ಹಾಕಿದ್ದೀನಿ ಗುರು, ನನ್ನ ನ್ಯೂಸ್ ಬರ್ತಾ ಇಲ್ಲ, ಅವಂದೇ ಹಾಕೊಂಡಿದ್ದೀರಾ ಯಾಕೆ? ಏನೈತೆ ಅಂತದ್ರಲ್ಲಿ? HD ಬೇಕು ಅಂದರೆ ಗೂಗಲ್ ಸಿಗ್ತದೆ. ನೀವು ಜನಗಳು ಅಷ್ಟೇ, ನೀವು ಎಂಥವ್ರು ಅಂದರೆ ಆಹಾ ಆಹಾ ಅಯ್ಯೋ ಥೂ, ಏನ್ರ ನೀವೆಲ್ಲ ರೈ ಅದನ್ನೇ ಕೂತ್ಕೊಂಡು ಫಾರ್ವರ್ಡ್ ಬಿಡೋದು. ಈ ನನಗೆ ಅವನೊಬ್ಬ ಇನ್ಸ್ಟಾಗ್ರಾಮಲ್ಲಿ ಇನ್ಬಾಕ್ಸ್, ಬ್ರೋ ಆ್ಯಂಕರ್ ಅಂತ ಯಾರು ಬ್ರೋ, ಅದು ವಿಡಿಯೋ ಐತ್ರಿ ಬ್ರೋ, ಎಲ್ಲಿ ಬ್ರೋ ಲಿಂಕ್ ಸಿಗುತ್ತೆ ಅಂತ ಅನ್ನೇ ಕೇಳ್ತಾನೆ. ಕೋತಿ ನನ್ನ ಮಗ, ಲೇ ಮುಂಡೆದೆ ನಟ ಭಯಂಕರ ಲಿಂಕ್ ಕಳಿಸ್ತೀನಿ ಸಿನಿಮಾನ ಅಮೆಜಾನ್ನಲ್ಲಿ ನೋಡು, ಪೆಂಗ್ ಮುಂಡೆದೆ ಅಂತ ಬೋದೆ. ಸಾರಿ ಸರ್, ಸಾರಿ ಸರ್, ಅಲ್ಲ ಸರ್ ಆ್ಯಂಕರ್ ಅಂದ್ರಲ್ಲ ನನ್ನ ನಿದ್ದೆನೇ ಬರಲ್ಲ ಸರ್, ನನ್ನ ಫೇವ್ರೇಟ್ ಆ್ಯಂಕರ್ ಅನ್ಕೊಂಡು ಟೆನ್ಷನ್ ಆಗ್ಬಿಟ್ಟೆ ಅಂದ.
ಹೌದು, ಸ್ಟಾರ್ ಆ್ಯಂಕರ್
ಸ್ಟಾರ್ ಆ್ಯಂಕರ್ ಅಲ್ಲ, ಅದು ಯಾವುದೋ ಹೆಸರು ಹೇಳ್ತಿದ್ದ.
ತುಂಬಾ ಜನ ಕ್ಯೂರಿಯಾಸಿಟಿಲಿ ಕಾಯ್ತಿದ್ದಾರೆ ಸ್ಟಾರ್ ಆ್ಯಂಕರು.
ಈಗ ಹಂಗ ಒಂದು ನಿಮಿಷ ಅಣ್ಣ, ಕನ್ನಡದ ನಟನಿಗೆ ಈ ಅವಾರ್ಡ್ ಒಂದು ಯಾರು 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 ಅಂತ ನೋಡ್ತೀವಿ.
ಆ್ಯಂಕರ್ಗೆ ಆ್ಯಂಕರ್ ಜೊತೆ ವಿಡಿಯೋ, ಯಾರಪ್ಪ ಅದು ಆ್ಯಂಕರ್ ಅಂತ ಕ್ಯೂರಿಯಸ್ ಮನುಷ್ಯಂಗೆ. ಅದೇ ಇವ್ನು ಮಾಡ್ತಾನೋ ಏನೋ ಗೊತ್ತಿಲ್ಲ, ಅದು ಯಾರು ಅಂತ ತಿಳ್ಕೊಬಿಡ್ಬೇಕು. ನಮ್ಮ ಜನಗಳದ್ದು ಇದೇ ಪ್ರಾಬ್ಲಮ್ಮು. ಇವ್ರು ಇನ್ ಟೈಮ್ಗೆ ಮಾಡೋ ಕೆಲಸ ಮಾಡಲ್ಲ. ಹೋದ ಟೈಮಲ್ಲಿ ಗರ್ಲ್ ಫ್ರೆಂಡ್ ಬಗ್ಗೆ ಯೋಚನೆ ಮಾಡೋದು, ಮನೆ ಕಡೆ ಟೈಮಲ್ಲಿ ತಿನ್ನೋದ್ರ ಬಗ್ಗೆ ಯೋಚನೆ ಮಾಡೋದು, ಹಾಂ ಆ ಪೆನ್ಡ್ರೈವಲ್ಲಿರೋ ಆ್ಯಂಕರ್ ಯಾರು, ಇದೇ ಯೋಚನೆ ಮಾಡ್ಕೊಂಡು ಈ ಗಂಡಸರೆಲ್ಲ ತಮ್ಮ ಯೌವನ ಹಾಳು ಮಾಡ್ಕೊತವೆ ಪೆದ್ಬುದೇವ್ಗಳು. ಇದನ್ ಬಿಟ್ಟು ನಟ ಭಯಂಕರ ಸಿನಿಮಾ ಅಮೆಝಾನ್ ಐತೆ ನೋಡಿ, ನಿಮ್ಮ ಲೈಫಲ್ಲಿ ಉದ್ಧಾರ ಆಯ್ತೀರ, ಒಬ್ಬ ನಿರ್ಮಾಪಕ ಹೊಡಿತಾರೆ. ಅದೆಲ್ಲ ಬಿಟ್ಟು ಪೆಂಗ್ ಮುಂಡೆ ಥರ ನೀವು ಅದನ್ನೇ ನೋಡ್ಕೊಂಡು ಅದು ಫಾರ್ವರ್ಡ್ ಮೇಲೆ ಫಾರ್ವರ್ಡ್ ಮಾಡ್ಕೊಂಡು ಇವನ ಹತ್ರ ಇದೆ ಗುರು ನಂದು ಇನ್ನೊಂದು ವಿಡಿಯೋ ಐತೆ ಟೆಲಿ ತಪ್ಪು ನಾವು ಕಳಿಸ್ತಾನೆ. ಅದನ್ನ ನೋಡೋಕೆ ಕೊಡುವಂಥ ಅಪ್ಪ ಅದು ಇದು ಕಣೋ ವಾಟ್ಸಪ್ ವಿಡಿಯೋ ಕಣೋ, ಕ್ವಾಲಿಟಿ ಇರಲ್ಲ, ನಂದು 4K ಕಣ್ರೋ ಮಕ್ಕಳ, ಅದನ್ನ ನೋಡಿ.
ನೀವೊಂದು ಮೂವಿ ಪ್ರಮೋಷನ್ ಮಾಡೋಕ್ಕೆ ತುಂಬ ಕಷ್ಟ ಬೀಳಬೇಕು. ಅದೇ ಪೆನ್ ಡ್ರೈವ್ ವೀಡಿಯೋಗೆ 2 ಸೆಕೆಂಡ್ ಸಾಕು ಪ್ರಮೋಷನ್.
ಹ್ಞೂ ಹೌದಾ? ನಂಗೆ ಗೊತ್ತಿಲ್ಲಕಪ್ಪ, ನಾನು ಯಾವ ಪೆನ್ ಡ್ರೈವ್ನು ನಾನು ನೋಡಿಲ್ಲ, ನಂತವ್ ಯಾವ ಪೆನ್ ಡ್ರೈವ್ ಇಲ್ಲ. ನನ್ನ ಹತ್ರ ಹಾರ್ಡ್ ಡಿಸ್ಕ್ ಐತೆ, 4 TB hard ಡಿಸ್ಕಲ್ಲಿ ಸಿನಿಮಾ ಅಪ್ಲೋಡ್ ಕೊಡಿದ್ದೀನಿ. 4K resolution ನಟ ಭಯಂಕರ ಅಮೆಝಾನ್ ಐತೆ ನೋಡಿ. ಮುಂದಿನ ವಾರ ಕಲರ್ಸಲ್ಲಿ ಬತ್ತೈತೆ ನೋಡಿ. ಆ ಪೆನ್ ಡ್ರೈವ್ ಗಿಂಡ್ರೆ ನಂಗೆ ಗೊತ್ತಿಲ್ಲ, ಅವ್ನು ಯಾವ ಮಾಡೋ ನಂಗೆ ಗೊತ್ತಿಲ್ಲ, ಅವಳು ಯಾವಳವಳ ಅದು ನಂಗೆ ಗೊತ್ತಿಲ್ಲ. ಆದರೆ ಅದು ಮುಖ ಬ್ಲರ್ ಮಾಡದೆ ಮಾಡಿದ್ದು ಸಮಾಜದ ಹೆಣ್ಮಕ್ಳಿಗೆ, ನನ್ನ ಹೆಣ್ಮಕ್ಳವರು, ನಮ್ಮ ನಾಡಿನ ಹೆಣ್ಮಕ್ಳು, ಅವ್ರ ಘನತೆ ಕುಚ್ಚು ತಂದಿದ್ದು ತಪ್ಪು. ಅದು ಯಾರು ಮಾಡೋರೆ ಅವ್ರಿಗೆ ಶಿಕ್ಷೆ ಆಗಬೇಕು. ಆದ್ರೆ ಅದೆಲ್ಲದಕ್ಕಿಂತ ಮುಂಚೆ ಪ್ರಜ್ವಲ್, ನೀನು ಬಂದು ಫಸ್ಟು ಪ್ರೆಸ್ ಮೀಟ್ ಮಾಡೋ ತನಕ ನಮ್ಮ ಇಂಡಸ್ಟ್ರಿಗೆ ಉಳ್ಗಾಲ ಇಲ್ಲ. ನಿನ್ನಿಂದನೇ ತೊಂದರೆ ಆಯ್ತಾ ಇರೋದು. ಎಲ್ಲಿದೆಯೋ ಗೊತ್ತಿಲ್ಲ ಬಪ್ಪ. ಸುಮ್ಮನೆ ನಾವೆಲ್ಲ ಕಷ್ಟಪಟ್ಟು ಕೋಟಿಗಟ್ಟಲೆ ಇನ್ವೆಸ್ಟ್ ಮಾಡಿ ಸಿನಿಮಾ ಮಾಡೋದಂತೆ, ನೀ ಎಲ್ಲೋ ಟುಪುಕ್ಕೂ ಹೊಂಟೋಗಂತೆ, ನಿನ್ನಿಂದ 20 ದಿನ ಮಾಧ್ಯಮ ನಿನ್ನ ಹಿಂದೆ ಬಿದ್ದುಬಿಡುತ್ತೆ. ನಾವೇನು ಕೂತ್ಕೊಂಡಿಲ್ಲಿ
ಈಗ ಏನೇ ಪಾಸಿಟಿವ್ ಮಾತಾಡಿದ್ರು ನೆಗೆಟಿವ್
ಅಪ್ಪ ಅಣ್ಣ ಒಂದು ನಿಮಿಷ ಅಣ್ಣ, ದೇವ್ರ ಸತ್ಯವಾಗ್ಲು ಇಂಡೋನೇಷ್ಯಾದಲ್ಲಿ ಅವಾರ್ಡ್ ತರಕ್ಕೆ ನಾನು ಎಷ್ಟು ಹರ್ಕೊಂಡಿದ್ದೀನಿ ನನಗೆ ಗೊತ್ತು ಅಣ್ಣ.
ಅಲ್ಲ. ಯಾಕೆ ಹೇಳ್ತಿದ್ದೀನಿ ಅಂದರೆ, ಮೊನ್ನೆ
ನನ್ನ ಸಿನಿಮಾ ಅಮೆಝಾನ್ಗೆ ಹಾಕಿದ್ದೀನಿ, ಅದು ಹೋಯ್ತೈತೆ. ಅದ್ರ ಕೆಳಗಡೆ ಬ್ರೋ ಈ ವಿಡಿಯೋ ಜಾಸ್ತಿ ಹೋಯ್ತಾ. ನಾನು social media promotion insta
Harshika Poonacha madam ಒಂದು ಪೋಸ್ಟ್ ಮಾಡಿದ್ರು, ಅದೇ ಹೆಣ್ಮಕ್ಳು ಮುಖ ಬ್ಲರ್ ಮಾಡಿ ಅಂತ.
ಏನಂತ ಹಾಂ
ಬಟ್ ಬ್ಯಾಡ್ ಕಮೆಂಟ್ಸು, ತುಂಬ ಬ್ಯಾಡ್ ಕಮೆಂಟ್ಸೇ ಹಾಕಿದ್ರು.
ಹರ್ಷಿಕಾ ಒಳ್ಳೆ ನಟಿ, ಹಂಗೆಲ್ಲ ಹಾಕ್ಬೇಡಿ, ಕನ್ನಡದ ಒಳ್ಳೆ ನಟಿ. ನೀವು ಇದನ್ನ ನೀವು ಹಂಗೆ ಬೈಯೋದ್ರಿಂದ ನಿಮ್ಮ ಸಂಸ್ಕೃತಿ ತೋರಿಸುತ್ತೆ. ಇದ್ರಲ್ಲಿ ಹರ್ಷಿಕಾದೇನು ತಪ್ಪಿಲ್ಲ.
ಇಲ್ಲ, ಅವ್ರು ಬೈದಿಲ್ಲ, ಮುಖ ಬ್ಲರ್ ಮಾಡಿ ಸುಮ್ಮನೆ
ಹಾಂ ಅಲ್ಲ, ಯಾರೇ ಆಗಲಿ ಯಾರನ್ನೂ ಅಷ್ಟೇ ಹಂಗನ್ಬಿಡಿ. ನಮ್ಮ ಕಲಾವಿದೆ ಯಾಕೆ, ನಮ್ಮ ಕಲಾವಿದೆ ನಾವು ಬಿಟ್ಕೊಡೋ ಮಾತೇ ಇಲ್ಲ. ಹರ್ಷಿಕಾ ಹೇಳಿದ್ದೇನು ತಪ್ಪಿಲ್ಲ. ಅವರು ಸಮಾಜದ ಒಳಿತಿಗಾಗಿ ಒಂದು ಪ್ರಶ್ನೆ ಕೇಳಿದ್ದಕ್ಕೆ ಧ್ವನಿ ಎತ್ತವ್ರು. ಹಂಗೆ ಆಕೆಗೆ ಸಮಾಜದ ಬಗ್ಗೆ ಪ್ರಜ್ಞೆ ಇದೆ, ಹಿಂಗೆ ಮಾಡೋದು ತಪ್ಪು ಅಂತ.
ಬ್ಯಾಡ್ ಕಮೆಂಟ್ಸ್ ಮಾಡೋರಿಗೆ ಏನು ಹೇಳ್ತೀರಾ?
ಅಣ್ಣ ಇವರು ಹೆಂಗಾಗ್ಬಿಟ್ಟವೆ ಅಂದರೆ ಹಾಳಾದವರು ತಿಂತವೆ, ಚೆನ್ನಾಗಿ ತಿಂತವೆ, ಇದು ಕೊಡ್ತಾರಲ್ಲ ಯಾವುದದು ಫ್ರೀ ಕರೆಂಟ್ ಬರ್ತದೆ, ಮೊಬೈಲ್ ಚಾರ್ಜ್ ಮಾಡ್ಕೋತಾರೆ, ಇಂಟರ್ನೆಟ್ ತಗೊಂಡು ಹಾಕಬಿಡ್ತವೆ, 2 GB ಖಾಲಿ ಮಾಡಬೇಕಲ್ಲ ನೋಡೋದು.
ಅಲ್ಲಿ ಅಕ್ಕನ್ನ
ಅವನೇನೋ ಅಂದ ಅಂತ ಅದಕ್ಕೊಂದು ಕಾಮೆಂಟ್ ಹಾಕೋದು, ತೋಯ್ ನೀ ಇಂಥ ಮಗ ಕಣೋ, ಏಯ್ ನೀ ಅಂತ ಕಣೋ, ನೀ ಅಂತ ಕಿತ್ತೋದನ್ ಕಣೋ. ಇದನ್ನೇ ಮುಂಡೆವಾ ಸಿನಿಮಾ ನೋಡೋಕ್ಕಾಗಿ ಕೋತಿ ಮುಂಡೆವಾ ಇದನ್ನ ಮಾಡಿ. ನಾನು ನನಗೆ ನೋವಾಯ್ತದೆ ನಂಗೆ ಗೊತ್ತಾ, ಜನ ನೋಡ್ತವ್ರೆ ಪ್ರತಿದಿನ ನಟ ಭಯಂಕರ ನೋಡಿದ್ರಲ್ಲ ನಂಗೆ ಇನ್ಬಾಕ್ಸ್ ಮಾಡ್ತಾರೆ, I'm happy. ನಂಗೆ ಪ್ರಾಬ್ಲಮ್ ಅದಲ್ಲ, ನಾನು ಕಷ್ಟಪಟ್ಟು ಮಾಡಿರೋ ಸಿನಿಮಾ ನೋಡೋದ್ಬಿಟ್ಟು 4K resolution cinema ನೋಡ್ಬಿಟ್ಟು ಮುಂದೆ ಪೆನ್ ಡ್ರೈವ್ ನೋಡ್ಕೊಂಡು ಕೂತಿದ್ದೀರಲ್ರೋ, ನಿಮ್ಗೆ ಅದಕ್ಕೆ ನಾನು ಬೈತಾ ಇರೋದು, ಬುದ್ಧಿ ಕಲ್ತ್ಕೊಳ್ಳಿ ಅಂತ.
ಅಮೆಝಾನ್ ಐತೆ ನೋಡಿ. ಪೆನ್ಡ್ರೈವ್ ನೋಡ್ಕೊಂಡೆ ಕೂತ್ಕೊಂಡ್ರೆ ದೇವ್ರು ಸತ್ಯವಾಗ್ಲೂ ನೀವು ಉದ್ಧಾರ ಆಗಲ್ಲ. ಹಿಂಗೇ ನೋಡ್ತಾರೆ, ನಿಮ್ಮದೇ ವಿಡಿಯೋ ಬಂದ್ಬಿಡ್ತದೆ. ನೀವು ಹಿಂಗೇ ನೋಡ್ಕೊ ಕೂತೀರಿ. ಲೈಫ್ ಟೈಮ್ ಅವ್ರವ್ರ ವಿಡಿಯೋ ನೋಡ್ಕೊಂಡೇ ಕೂತ್ಕೋಬೇಕಾಯ್ತು. ಹಿಂಗೆ ನೋಡ್ಕೊಂಡು ಹೆದ್ಮುದೇವಗಳೇ ಬಿಟ್ಬಿಟ್ಟು ಬದುಕೋದು ನೋಡಿ.
ಸರ್, ಇದು ನಟ ಭಯಂಕರ ಪ್ರೊಡ್ಯೂಸರ್ ಕಾಸು ಬಂತಾ?
ಕಲರ್ಸ್ ಒಳ್ಳೆ ಪ್ರೈಸ್ ಕೊಟ್ಟು ತಗೊಂಡು ನನಗೆ ಹೆಲ್ಪ್ ಆಗಲಿ ಅಂತ ಸಹಾಯ ಮಾಡಿದ್ದಾರೆ. ಈ 2023ನೇ ಸಾಲಿನ 4 ಒಳ್ಳೆ ಸಿನಿಮಾ ಸ್ಯಾಟಲೈಟ್ ಆಗಿದೆ ಯಾವ್ದು ಗೊತ್ತಾ? ಪ್ರಾಮಾಣಿಕವಾಗಿ ಹೇಳ್ತೀನಿ ಕೇಳಿಸ್ಕೊಳ್ಳಿ.
ನೀನು ಹಾಕೊಂಡು ನಂಬರ್ ಇಸ್ಕೊತೀನಿ.
ಕಬ್ಜಾ, ವೇದ, ಟಗರು ಪಲ್ಯ, ನಟಭಯಂಕರ. ಮುಂದಿನ ವಾರ ಕಲರ್ಸ್ ಹಾಕ್ತವ್ರೆ. ನಾನು ಡಿಜಿಟಲ್ನ ಬಿಡಿಸ್ಕೊಂಡು ಅಮೆಝಾನ್ಗೆ ಹಾಕ್ಬಿಡಮ್ಮ ಅಂತ ಹೊಂಟೋಗ್ಬಿಟ್ಟೆ. ಅಮೆಝಾನ್ಲಿ ನೋಡ್ತಾರೆ ಜನ ಅಂತ, ಓಕೆ ನೋಡ್ತವ್ರೆ. ಈ ಪೆನ್ ಡ್ರೈವ್ ಮುಂದೆ ಅದು ಹೋಯ್ತಾ ಇಲ್ಲ, ಅದೇ ನಂಗೆ ಅದು ಹೊಟ್ಟೆ ಉರಿತಾ ಇರೋದು. ಎಷ್ಟು ಅಂತ ಅದನ್ನೇ ನೋಡ್ತಾರೆ ಮುಂಡೆ. HD Google ಇನ್ನೂ ಚೆನ್ನಾಗಿರೋ ಸಿಗ್ತವೆ, ನೋಡ್ಕೊಂಡು ಸಾಯ್ರಿ. ಆದರೆ ಅದನ್ನೇ ನೋಡ್ಕೊಂಡು ಫಾರ್ವರ್ಡ್ ಮಾಡ್ಕೊಂಡು ನಿಮ್ಮ ಯೌವನ ಹಾಳು ಮಾಡ್ಕೊಂಡು ಸಾಯ್ಬೇಡ್ರೋ ಪೆಂಗುಂಡೆವಾ. ಸಿನಿಮಾ ನೋಡಿ, ನಟ ಭಯಂಕರ ಅಮೆಝಾನ್ ಐತೆ ನೋಡಿ. ಯಾರಾದರೂ ಶೇರ್ ಮಾಡಿದ್ರೆ ಅದು ಶಿಕ್ಷಾರ್ಹ ಅಪರಾಧ. ಫಸ್ಟು ಶೇರ್ ಮಾಡ್ದವನ್ನ, ಅದನ್ನ ಕಳಿಸ್ದವನ್ನ, ಮಾಡ್ದವನ್ನ, ಬ್ಲರ್ ಮಾಡದೇ ಇದ್ದವನ್ನ ವಿಡಿಯೋ ರಿಲೀಸ್ ಮಾಡಿ. 5 ಜನ ಪೆಂಗುಂಡೆವೆ, 5 ಜನಕ್ಕೆ ಮೊಕ್ಕುಗಿರಿ ಫಸ್ಟು. ಬೇಡ ಇನ್ನೇನೋ ಬತ್ತೆ, ಬೇಡ ಆಮೇಲೆ.
Thank you sir, thank you.
Thank you. ಹ್ಞೂ.